ಅಲ್ಲಪ್ಪ ನಾನು ಮಾತಾಡೋದು ಹೆಂಗೆ ಫುಲ್ಲು ಡೌನ್ ಮಾಡೋದು ಸ್ಟಾರ್ಟ್ ಮಾಡಲಪ್ಪ ಎಲ್ಲ ರೆಡಿ ಇದ್ದೀರಾ ಇವತ್ತು ಬೆಳಗ್ಗೆ ಸುಮಾರು ಎಂಟೆಂಟೂವರೆ ಅಷ್ಟೊತ್ತಿಗೆ ಒಂದು ಹನ್ನೆರಡು ಸೆಕೆಂಡಿನ ಒಂದು ವಿಡಿಯೋ ನಮ್ಮ ಗಮನಕ್ಕೆ ಬರುತ್ತೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಇದು ವೈರಲ್ ಆಗ್ತಾ ಇದೆ ಆ ವೀಡಿಯೋ ನಿನ್ನೆ ಭದ್ರಾವತಿಯ ಮೆರವಣಿಗೆ ಸಮಯದಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತಂದು ವಿಡಿಯೋನ ಕ್ಲೈಮ್ ಇದ್ದಾರೆ ಪ್ರೋಕಿಸ್ ಪ್ರೋ ಪಾಕಿಸ್ತಾನ ಸ್ಲೋಗನ್ಸ್ನ ಕೂಗಿದ್ದಾರೆ ಅಂತಲೂ ಕೂಡ ಆ ವೀಡಿಯೋನಲ್ಲಿ ಕ್ಲೈಮ್ ಮಾಡ್ತಾಯಿದ್ದಾರೆ ಸೊ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಇಮಿಡಿಯೇಟ್ಲಿ ನಾವು ನಮ್ಮ ಭದ್ರಾವತಿಯ ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ ಆ ವೀಡಿಯೋದಲ್ಲಿ ಯಾರ್ಯಾರಿದ್ದಾರೆ ಏನು ಎತ್ತ ಅಂತಂದು ಕೂಡ ಐಡೆಂಟಿಫಿಕೇಷನ್ ಇದ್ದೀವಿ ಈ ಒಂದು ಪ್ರಕರಣನ ಭಾಳ ಗಂಭೀರವಾಗಿ ನಾವು ಪರಿಗಣನೆ ಮಾಡಿದ್ದೀವಿ ಯಾವಾಗ ವೀಡಿಯೋ ಆಗಿದೆ ಎಲ್ಲಿ ಆಗಿದೆ ಯಾರು ವಿಡಿಯೋ ಮಾಡಿದ್ದಾರೆ ಆ ಕಂಪ್ಲೀಟ್ ವೀಡಿಯೋದು ಫುಟೇಜು ಎಲ್ಲದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಅಂತಂದು ಮೂರು ಟೀಮ್ಗಳನ್ನ ಮಾಡಿದ್ದೀವಿ ಮೂರು ಜನ ಇನ್ಸ್ಪೆಕ್ಟರ್ ಹೆಡ್ಡೆಡ್ ಟೀಮ್ಸನ್ನು ಮಾಡಿದ್ದೀವಿ ಆ ವೀಡಿಯೋನ ಎಫ್ ಎಸ್ ಎಲ್ಗೂ ಕೂಡ ಇಮಿಡಿಯೇಟ್ಲಿ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ ಮುಂದಿನ ಕ್ರಮ ನಾವು ತೊಗೊಳ್ತಾ ಇದ್ವಿ ಸರ್ ಈಗ ಮೊದಲನೇದಾಗಿ ವಿಡಿಯೋ ಎಲ್ಲಿ ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಯಾವಾಗಾಗಿದೆ ಇದೆಲ್ಲದನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಅಟ್ ದಿ ಸೇಮ್ ಟೈಮ್ ಒಂದು ಟೀಮನ್ನು ಯಾರಿದ್ದಾರೆ ಆ ವೀಡಿಯೋದಲ್ಲಿ ಅದನ್ನು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಅಂತಲೇ ಇಟ್ಟಿದ್ದೀವಿ ಸೊ ಅವ್ರನ್ನ ಇಮಿಡಿಯೇಟ್ಲಿ ನಾವು ಸೆಕ್ಯೂರ್ ಮಾಡ್ತೀವಿ ಸೆಕ್ಯೂರ್ ಮಾಡಿದ ನಂತರ ಈಗ ಇನ್ನೂ ಒಂದೊಂದುವರೆ ಗಂಟೆ ಆಗಿದೆ ಆ ವೀಡಿಯೋ ಸರ್ಫೇಸಾಗಿ ಸೊ ಐಡೆಂಟಿಫೈ ಮಾಡಿ ಸೆಕ್ಯೂರ್ ಮಾಡಿದ ನಂತರ ಮತ್ತಷ್ಟು ಅಪ್ಡೇಟ್ಸನ್ನ ನಾನು ತಮಗೆ ತಿಳಿಸ್ಕೊಲ್ಲ ಅಲ್ಲ ಮೇಲ್ನೋಟಕ್ಕೆ ನಾವು ಏನು ಇನ್ನೂ ಎಫ್ ಐ ಆರ್ ಮಾಡಿದ್ದೀವಿ ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಈಗಾಗಲೇ ಆ ವಿಡಿಯೋ ಏನಿದೆ ಯಥಾವತ್ತಾಗಿ ಸೋಮೋಟೋ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಯಾರೊಬ್ಬರು ಒಬ್ಬರು ಕಂಪ್ಲೇನೆಂಟ್ಗೂ ಕೂಡ ನಾವು ವಿ ಆರ್ ನಾಟ್ ವೆಯ್ಟಿಂಗ್ ಸೊ ನಾವು ಪೊಲೀಸವರೇ ನಮ್ಮ ಗಮನಕ್ಕೆ ಬಂದಿದೆ ಅಂತಲೇ ಸೋಮೋಟೋ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಈ ಪ್ರಕರಣನ ಭಾಳ ಗಂಭೀರವಾಗಿ ಕೂಡ ಪರಿಗಣನೆ ಮಾಡಿದ್ದೀವಿ ಇನ್ವೆಸ್ಟಿಗೇಷನ್ ಏನಾಗ್ತದೆ ಏನು ಎತ್ತ ಅಂತ ನೋಡಿಕೊಂಡು ನಾನು ಮತ್ತೆ ತಮಗೆ ಅಪ್ಡೇಟ್ ಮಾಡ್ತೀವಿ ಇದೆ ಎಲ್ಲ ಇದೆ ಪೋಲಿಯಸ್ ವಿಡಿಯೋಗ್ರಫಿನೂ ಇದೆ ಆಮೇಲೆ ನಮ್ಮದು ಸಿ ಕ್ಯಾಮ್ರಾಸ್ ಕೂಡ ಹಾಕ್ಸಿದ್ದೀವಿ ಆಮೇಲೆ ವಾಯ್ಸ್ ಎನೇಬಲ್ಡ್ ಸಿ ಸಿ ಕ್ಯಾಮ್ರಾಸ್ ಕೂಡ ಇದ್ದಾವೆ ಆಮೇಲೆ ಅಲ್ಲಿ ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ ಸೊ ಎಲ್ಲ ಫುಟೇಜಸ್ಸು ಎಲ್ಲ ಇದ್ದಾವೆ ಕಂಪ್ಲೀಟ್ ಎವ್ರಿ ಪಾರ್ಟ್ ಆಫ್ ದಿ ಪ್ರೊಸೆಷನ್ನ ನಾವು ಕವರ್ ಮಾಡಿದ್ದೀವಿ ನಮ್ಮ ಇಲಾಖೆ ವತಿಯಿಂದ ಸೊ ಏನಿದೆ ಬಿಗಿಯಾದ ಕ್ರಮನೇ ತಗೊಳ್ತೀವಿ